ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು ನಿನ್ನೆಯ ದಿನ ತಡರಾತ್ರಿ ಶನಿವಾರ ಮೆರವಣಿಗೆ ಹೊರಟು ಇಂದು ಬೆಳಿಗ್ಗೆ ರವಿವಾರ ತನ್ನ ಮೂಲಸ್ಥಳವಾದ ದೇವಸ್ಥಾನದ ಮುಂದೆ ಆಗಮಿಸಿ ಮತ್ತು ಕಾಮದೇವರು ತನ್ನ ದಹನ ಸ್ಥಳಕ್ಕೆ ಬಂದು ಇಲ್ಲಿ ರಾರಾಜಿಸುತ್ತಿದ್ದಾನೆ. ಇಲ್ಲಿಯೂ ಸಹ ಭಕ್ತರು ಕೊನೆಯ ಗಳಿಗೆಯಲ್ಲಿ, ಕೊನೆಯ ಒಂದು ನಿಮಿಷಗಳಲ್ಲಿ, ಕೊನೆಯ ಒಂದು ಸಮಯಗಳಲ್ಲಿ ಭಕ್ತರು ಈಗೂ ಸಹ ತಮ್ಮ ಹರಕೆಗಳನ್ನು ಹೊತ್ತು, ಹರಕೆಗಳನ್ನು ಬೇಡಿಕೊಂಡು ತಮ್ಮ ಹರಕೆಗಳನ್ನು ತೀರಿಸ್ತಾ ಇದ್ದಾರೆ. ಅಪಾರ ಸಂಖ್ಯೆಯಲ್ಲಿ ನವಲಗುಂದದ ಜನತೆ ಈ ಕಾಮದೇವರ ಒಂದು ದರ್ಶನಕ್ಕೆ ಕೊನೆಯದಾಗಿ ಬಂದಿದ್ದಾರೆ. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಕಾಮದೇವರ ವೀಕ್ಷಣೆಗೆ ಆಗಮಿಸಿದ್ದಾರೆ. ಇದು ಕಾಮಣ್ಣನ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ಎಡಬದಿಯಲ್ಲಿ ಕಾಮದೇವರ ದಹನದ ಒಂದು ಸಿದ್ಧತೆ ಆಗಿದೆ. ಇನ್ನೇನು ಕೆಲವು ಕ್ಷಣಗಳಲ್ಲಿ ಇನ್ನೇನು ಕಾಮದೇವರ ಒಂದು ಆಭರಣಗಳನ್ನು ಇಳುವುದರ ಮೂಲಕ ಎಲ್ಲ ಆಭರಣಗಳನ್ನು ಇಳಿಸಿಕೊಂಡು ನಂತರ ಭಕ್ತ ಸಮೂಹದ ಎದುರುಗಡೆ ಕಾಮದೇವರ ಒಂದು ದಹನ ಕಾರ್ಯಕ್ರಮ ನೆರವೇರುತ್ತದೆ. ಇಲ್ಲಿ ಭಕ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಕಾಮದೇವರ ಒಂದು ದರ್ಶನವನ್ನು ಪಡೆದು ಮತ್ತು ಕಾಮದೇವರ ದಹನದ ಕ್ರಿಯೆಯನ್ನು ನೋಡಲು ಬಹಳ ಉತ್ಸುಕತೆಯಿಂದ ಆಗಮಿಸಿದ್ದಾರೆ. ಇಲ್ಲೆಲ್ಲ ಭಕ್ತರು ಸೇರಿದ್ದಾರೆ. ಅದು ಕಾಮದೇವರು ಆ ಕಡೆಯಿಂದ ಮೆರವಣಿಗೆ ಹೋಗಿದ್ದ, ಈಗ ಈ ಕಡೆಯಿಂದ ಬಂದು ತನ್ನ ದೇವಸ್ಥಾನದ ಮೂಲ ಸ್ಥಳದಲ್ಲಿ ರಾರಾಜಿಸುತ್ತಿದ್ದಾನೆ. ಇನ್ನೇನು ಕೆಲವು ಕ್ಷಣಗಳಲ್ಲಿ ಕಾಮದೇವರ ದಹನ ಆಗುತ್ತದೆ. ನಂತರ ಯುಗಾದಿ ಪಾಡ್ಯ ದಿನ ಮತ್ತೆ ಕಾಮದೇವರು ಮರುಹುಟ್ಟನ್ನು ಪಡೆದು ಬರ್ತಾನೆ. ಅವತ್ತು ಸಹ ಒಂದು ದಿನ ಕಾಮದೇವರ ಒಂದು ಪ್ರತಿಷ್ಠಾಪನೆ ಮಾಡಿ ಭಕ್ತರಿಗೆ ದರ್ಶನ ಭಾಗ್ಯವನ್ನು ನೀಡುತ್ತೇವೆ. ಹೀಗೆ ಒಟ್ಟಿನಲ್ಲಿ ಕಾಮದೇವರ ಒಂದು ಉತ್ಸವ ದಿನಾಂಕ 11-3-2025ರಿಂದ ಪ್ರಾರಂಭವಾಗಿ 15-3-2025 ಅಂದರೆ ಶನಿವಾರ ಮುಕ್ತಾಯವಾಗಿ, ನಂತರ ಶನಿವಾರ ರಾತ್ರಿಯಿಂದ ಕಾಮದೇವರ ಮೆರವಣಿಗೆಯಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬಂದು ತನ್ನ ಮೂಲ ಸ್ಥಳವನ್ನು ಮುಟ್ಟಿದ್ದಾನೆ. ಇನ್ನೇನು ಶಾಸ್ತ್ರಬದ್ಧವಾಗಿ ವಿಧಿವಿಧಾನಗಳಿಂದ ಆ ಒಂದು ಕಾಮದೇವರ ಸಂಕೇತಗಳನ್ನು ಇಳಿದುಕೊಂಡು ನಂತರ ದಹನವನ್ನು ಮಾಡಲಾಗುತ್ತದೆ. ಈ ಒಂದು ದೃಶ್ಯವನ್ನು ಕಣ್ತುಂಬ ನೋಡಿಕೊಳ್ಳುವುದೇ ಒಂದು ನಮ್ಮೆಲ್ಲರ ಸೌಭಾಗ್ಯ. ಜೈ ಶ್ರೀರಾಮಲಿಂಗೇಶ್ವರ, ಜೈ ಶ್ರೀರಾಮಲಿಂಗೇಶ್ವರ, ಜೈ ಶ್ರೀರಾಮಲಿಂಗೇಶ್ವರ.